ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ವಿಧೇಯಕ 2020-25ನ್ನು ನಾನು ಸ್ವಾಗತ ಮಾಡ್ತೇನೆ. ಈಗಾಗಲೇ ಕೃಷಿಗೆ ಸಂಬಂಧಪಟ್ಟಂತೆ ಹಳೆಯದಾಗಿರ್ತಕ್ಕಂಥ ಎರಡು ವಿಶ್ವವಿದ್ಯಾಲಯಗಳು, ಒಂದು ಧಾರವಾಡದಲ್ಲಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರಿನಲ್ಲಿರ್ತಕ್ಕಂಥ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಅದರೊಂದಿಗೆ ನಂತರದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ ಹಾಗೂ ಶಿವಮೊಗ್ಗದ ಕೃಷಿ ವಿಶ್ವವಿದ್ಯಾಲಯ. ಇದು ಮಂಡ್ಯದಲ್ಲಿ ಅವಶ್ಯಕತೆ ಇತ್ತು. ಆ ಭಾಗದಲ್ಲಿ VC ಫಾರ್ಮ್ಗೆ ನಾನು ಹೋಗಿದ್ದೆ ಒಂದು ಸಾರಿ, ಅಲ್ಲಿ ಉಳ್ಕೊಂಡಿದ್ದೆ ನಾನು ಯಾವುದೋ ಒಂದು ಕಾಲಕ್ಕೆ, ನನ್ನ ಫ್ರೆಂಡ್ ಅಲ್ಲಿ ಪ್ರೊಫೆಸರ್ ಆಗಿದ್ದರು. ಈಗ ತೀರಾ ಅವಶ್ಯಕವಾಗಿರೋದ್ರಿಂದ ಈ ವಿಶ್ವವಿದ್ಯಾಲಯ ತಾವು ಪ್ರಾರಂಭ ಮಾಡಿದ್ದು ನಾವು ಸ್ವಾಗತ ಮಾಡ್ತೇನೆ. ಇನ್ನೊಂದು, ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮಗೆ ಧನ್ಯವಾದನ ಅರ್ಪಿಸ್ತೇನೆ. ಏನಂದರೆ, ತಾವು ತರ್ತಕ್ಕಂಥ ಈ ವಿಶ್ವವಿದ್ಯಾಲಯದಿಂದ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯ ಎಲ್ಲೋ ಧಕ್ಕೆ ಆಗ್ತಾ ಇದೆ ಅನ್ನೋದೊಂದು ದೊಡ್ಡ ಆತಂಕ ಸೃಷ್ಟಿ ಆಗಿತ್ತು. ಹೋದ ವಾರ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆನಾಯಿತು. ಈಗ ಅದಕ್ಕೆ ತಾವು ಒಂದು ರೀತಿಯಿಂದ ರಕ್ಷಣೆ ಕೊಟ್ಟಿರೋದ್ರಿಂದ ನಾನು ತಮ್ಮ ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ಧನ್ಯವಾದನ ಅರ್ಪಿಸ್ತೇನೆ. ಏಕೆಂದರೆ ಈಗಾಗಲೇ ಬಾಗಲಕೋಟೆಯಲ್ಲಿರ್ತಕ್ಕಂಥ ತೋಟಗಾರಿಕೆ ವಿಶ್ವವಿದ್ಯಾಲಯ ತುಂಬ ಚೆನ್ನಾಗಿ ನಡೀತಾ ಇದೆ. ನಮಗೆ ಬಹಳ ಅವಶ್ಯಕತೆ ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ. ಅಲ್ಲಿ ನಾವು ರೋಡಿಗೆ ನಿಂತು ಇವತ್ತು ಎಲ್ಲ ಪಪ್ಪಾಯ ಆಗಿರ್ಬೋದು, ಆಮೇಲೆ ಚುಕ್ಕ ಮಾರಾಟ ಮಾಡ್ತಿದ್ರು, ನಾವು ಎಲ್ಲ ನೋಡ್ತಾ ಇರ್ತೀವಿ ಹೋಗುವಾಗ ಬರುವಾಗೆಲ್ಲ. ಆ ಮಟ್ಟದಲ್ಲಿ ಆ ವಿಶ್ವವಿದ್ಯಾಲಯ ಬೆಳೆದಿರೋದ್ರಿಂದ ಅದಕ್ಕೆ ಯಾವುದೇ ರೀತಿಯಾಗಿ ಇನ್ನು ಮುಂದೆ ಆದರೂ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆ ಆಗದೆ ಅಂತ ತಾವು ನೋಡ್ಕೊಳ್ತೀರಂತ ಕೇಳ್ಕೊಳ್ತಾ, ಏಕೆಂದರೆ ಯಾವುದೇ ಒಂದು ವಿಶ್ವವಿದ್ಯಾಲಯದ ಉದಯವು ಇನ್ನೊಂದು ವಿಶ್ವವಿದ್ಯಾಲಯಕ್ಕೆ ಮಾರಕ ಆಗಬಾರ್ದು. ಇದು ಒಂದು ಹೊಸ ವಿಶ್ವವಿದ್ಯಾಲಯ ಉದಯ ಆಗ್ತಾ ಇದೆ, ನಾವು ಸ್ವಾಗತ ಬಯಸ್ತೇವೆ. ಆದರೆ ನಮ್ಮ ಭಾಗದಲ್ಲಿರ್ತಕ್ಕಂಥ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ಮಾರಕ ಆಗಬಾರ್ದಂತ ಮತ್ತೊಮ್ಮೆ ತಮ್ಮಲ್ಲಿ ಮನವರಿ ಬೇಡ್ಕೊಳ್ತಾ ಇದನ್ನು ನಾನು ಸ್ವಾಗತ ಮಾಡ್ತೇನೆ.